ಮಾಡ್ತೇನೆ. ಹರಿ ಓಂ. ಸೋದರ ಸೋದರಿಯರೇ, ನಾನು 1991ರಲ್ಲಿ ಥಿಯಾಸಫಿಕಲ್ ಸೊಸೈಟಿ ಸದಸ್ಯತ್ವ ಪಡೆದೆ. ಆವಾಗ ನನ್ನ ವಯಸ್ಸು 31. ಆದರೆ ಅದಕ್ಕೆ ಮೊದಲು ನಾನು ಥಿಯಾಸಫಿ ಸೋದರನಲ್ಲವೇ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ, ನಾವೆಲ್ಲರೂ, ನೀವು ಸಹ ಎಲ್ಲರೂ ಥಿಯಾಸಫಿ ಮೆಂಬರ್ಸೇ ಒಂದಲ್ಲ ಒಂದು ರೀತಿ. ನೀವು ಮೆಂಬರ್ ಆಗದೇ ಇದ್ದರೂ ಸಹ ನೀವು ಮೆಂಬರೇ. ಅದು ಹೇಗೆ ಅಂದರೆ, ಥಿಯಾಸಫಿ ಅಂದರೆ ಏನು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿದೆ ಮೊದಲು. ಥಿಯಾಸಫಿ ಅಂದರೆ ಬ್ರಹ್ಮಜ್ಞಾನ. ಅದನ್ನು ಯಾವಾಗ ಅಮೇರಿಕಾದಲ್ಲಿ ಅದು ಹುಟ್ಟಿತೋ, ಇಂಗ್ಲೀಷ್ ಹೆಸರು ಥಿಯೋಸಫಿ ಅಂತ ಇಟ್ಟರು. ಅದರ ಬಗ್ಗೆ, ಥಿಯೋಸಫಿ ಅಂದರೆ ಏನು ಅನ್ನೋ ಬಗ್ಗೆ ಒಂದು ಗ್ರಂಥನೇ ಇದೆ, ಇರಲಿ, ಬ್ರಹ್ಮಜ್ಞಾನ ಅದು. ಆದರೆ ಈಗ ನನಗೆ ಕೊಟ್ಟಿರುವಂಥ ವಿಷಯ ನನ್ನ ಬ್ರಹ್ಮಜ್ಞಾನ ಸದಸ್ಯತ್ವ ನಡೆದು ಬಂದ ದಾರಿಯ ಸಂಕ್ಷಿಪ್ತ ಅವಲೋಕನ ಅಂತ ಕೊಟ್ಟಿದ್ದಾರೆ. ಬ್ರಹ್ಮಜ್ಞಾನ ಸದಸ್ಯತ್ವ ನಡೆದು ಬಂದ ದಾರಿ ಅದು ಹೇಗೆ ಅಂದರೆ, ಮೊದಲು ನನಗೆ ಬ್ರಹ್ಮಜ್ಞಾನ ಅನ್ನೋದು ಬೇಕಾಗುತ್ತೆ, ಮನಸ್ಸಿಗೆ ಬೇಕಾಗುತ್ತೆ. ಬೇಕಾದಾಗ ಮಾತ್ರ ಅದನ್ನು ಹುಡುಕಾಟ ಶುರುವಾಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ನಡೆಯುವಂಥ ಅನುಭವ. ನನಗೆ ಕೊಟ್ಟಿರೋದ್ರಿಂದ ವಿಷಯ ಅದರ ಬಗ್ಗೆ ನಾನು ನನ್ನ ಅನುಭವ ಹೇಳಿ ನಿಮ್ಮ ಅನುಭವನ ಜಾಗೃತಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಇದಕ್ಕೆ ಬ್ರಹ್ಮಜ್ಞಾನಕ್ಕೆ ಹಿನ್ನೆಲೆ, ಪ್ರೈಮರಿ ಶಾಲೆಯಲ್ಲಿ ನಮ್ಮ ಕಾಲದಲ್ಲಿ ನೀತಿ ಪಾಠಗಳು ಈಗ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಪ್ರೈಮರಿ ಶಾಲೆ ಪಠ್ಯ ಪುಸ್ತಕ ನಾನು ನೋಡದೆ ಭಾಳ ವರ್ಷಗಳಾಗೋಯ್ತು. ಆಮೇಲೆ ಮನೆಯಲ್ಲಿ ತಾಯಿನೇ ಮೊದಲ ಗುರು. ಈಗ ಹೇಗಿದೆಯೋ ನನಗೆ ಗೊತ್ತಿಲ್ಲ.
ನಮ್ಮನೆ ಅವಲೋಕನ ಮಾಡಿದ್ದೆ ಆದರೆ ತಾಯಿ ಗುರು ಆಗ್ತಾ ಇಲ್ಲ ಅನಿಸುತ್ತೆ. ಅದನ್ನು ಸರಿಪಡಿಸ್ಕೋಬೇಕಾಗಿದೆ ಸಮಾಜ. ಆ ತಾಯಿ ನನಗೆ ಧ್ರುವ, ಪ್ರಹ್ಲಾದ, ಭಕ್ತ ಮಾರ್ಕಾಂಡೇಯ ಇವರ ಕಥೆಗಳು ಹೇಳಿ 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 ನನ್ನನ್ನು ಒಂದು ವ್ಯಕ್ತಿತ್ವ ರೂಪಿಸ್ಕೊಳ್ಳೋದಕ್ಕೆ ಕಾರಣ ಆದರು. ಆದ್ದರಿಂದ ತಾಯಿ ಮೊದಲ ಗುರು. ಇನ್ನು ಮಿಡ್ಲ್ ಸ್ಕೂಲ್ನಲ್ಲಿ ಓದಬೇಕಾದ್ರೆ ರಾಮಾಯಣ, ಮಹಾಭಾರತ, ಮಹಾಭಾರತದಲ್ಲಿ ಅರಣ್ಯ ಪರ್ವ, ಆಮೇಲೆ ಮಹಾಭಾರತದ ಸೂತ್ರಧಾರಿ ಕೃಷ್ಣನ ಬಗ್ಗೆ ಇವೆಲ್ಲ ಪಠ್ಯಪುಸ್ತಕಗಳು ಇದ್ದವು. ಅವನ್ನೆಲ್ಲ ಓದಿ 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 ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ತು. ಇನ್ನು ನಾನೀಗ ಹೇಳ್ತಿರೋದು ಸುಮಾರು 60-70 ವರ್ಷದ ಹಿಂದಿನ ಮಾತು. ಇಲ್ಲಿ ವಯಸ್ಸಾದವರು ಯಾರಿದ್ದೀರ ಅವ್ರಿಗೆಲ್ಲರಿಗೂ ಇದು ಅನುಭವ ಇರುತ್ತೆ. ಆವಾಗ ನಾಟಕಗಳು ಬೀದಿ ಅಲ್ಲಲ್ಲೇ ಹಳ್ಳಿಗಳಲ್ಲಿ ನಾಟಕಗಳು ಆಗಾಗ ಟೌನ್ಗೂ ಸಹ ಬರ್ತಿದ್ವು. ಯಾವುವು ಅಂದರೆ ಅವು ಕೇವಲ ನಾಟಕಗಳು ರಾಮಾಯಣ, ಮಹಾಭಾರತ ಇತ್ಯಾದಿ. ಸಂಪೂರ್ಣ ರಾಮಾಯಣ ಜಮಖಂಡಿಯವ್ರದ್ದು ಇದೆ ಅಂತ ಅಂದರೆ ಗಾಡಿ ಕಟ್ಕೊಂಡು ಎಲ್ಲೆಲ್ಲೋ ದೂರದಿಂದ ಬಂದು ಹಳ್ಳಿಗಳಿಂದ ಜಮಾಯಿಸ್ತಿದ್ದರು ಹೊಸದುರ್ಗದಲ್ಲಿ. ಇದು ನಾನು ಸಣ್ಣ ಹುಡುಗ ಆದಾಗ ಕಣ್ಣಾರೆ ಕಂಡಂಥ ಸನ್ನಿವೇಶ. ಇವೆಲ್ಲ ನಮ್ಮ ತಲೆಯೊಳಗೆ ಕೆಲಸ ಮಾಡ್ತಾ ಇರುತ್ತೆ. ಯಾಕೆಂದರೆ ಈಗಿನ ಹಾಗೆ ಬೇರೆ ಬೇರೆ ವಿಚಾರಗಳು, ಮತ್ತೊಂದು TV serial ಇಲ್ಲ, ಮೊಬೈಲ್ ಇಲ್ಲ ಕೈನಲ್ಲಿ, ಪುಸ್ತಕ ಅಷ್ಟೇ. ಹಾಗಾಗಿ ನಮಗೆ ಮಾಧ್ಯಮಗಳು ಅವೇ ಬೇಕಾಗಿತ್ತು ಹೊರಗಡೆಗೂ. ಅವನ್ನು ನೋಡಿ ನೋಡಿ ಅವೇ ತಲೆಯೊಳಗೆ ಹೋಯಿತು. ಹೀಗಾಗಿ ಅದರಲ್ಲೇ ಮನಸ್ಸು ತೊಡಗಿತು. ಇನ್ನು ಅದಕ್ಕೆ ಪೂರಕವಾಗಿ ಅನ್ನೋಂಗೆ ಚಿತ್ರಕಲೆ, ಸಂಗೀತ ಕಲೆ ನನಗೆ ಮನಸ್ಸಿಗೆ ಬಂದಿದ್ದು. ಭಜನೆ, ಸತ್ಸಂಗ, ಆಮೇಲೆ ಹರಿಕಥೆಗಳನ್ನು ಕೇಳೋದರಲ್ಲಿ ಆಸಕ್ತಿ.
ಬಾಲ್ಯದಲ್ಲಿ ಇನ್ನೊಂದು ಬೇಕು. ನಾವು ಸ್ವಲ್ಪ ಅಧೈರ್ಯಸ್ಥನೇ, ನಾನು ಹೊರಗಡೆ ಬರ್ತಿದ್ದಿದ್ದೇ ಕಮ್ಮಿ, ಹೊರಗಡೆ ಬರೋದಕ್ಕೆ ಭಯ. ಇಂಥ ಸಮಯದಲ್ಲಿ ಪ್ರಪಂಚದ ಅನುಭವ ಬೇಕು, ಆದರೆ ಹೊರಗೆ ಹೊರಡಲಿಕ್ಕೆ ಭಯ. ಆವಾಗ ನನಗೆ ಸ್ನೇಹಿತರ ಒಂದು ನೆರವು ಸಿಕ್ತು. ಆ ಸ್ನೇಹಿತರು ನನಗೆ ಧೈರ್ಯ ತುಂಬಿ ಹೊರಗಡೆ ಕರ್ಕೊಂಡೋಗಿ ಅನೇಕ ವಿಚಾರಗಳು ನನ್ನ ಮನಸ್ಸಿಗೆ ಹೋಗೋದಕ್ಕೆ ದಾರಿದೀಪ ಆದವು. ಇನ್ನು ಈ ಸಮಯದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ, ನಮ್ಮ ಸೋದರತ್ತೆ ಮಗ ಶ್ರೀನಿವಾಸ್, ಆತ ಅವನ ನೆರವಿನಿಂದ ನಾನು ಚಿತ್ರಕಲೆ, ಸಿನಿಮಾ ಹಾಡುಗಳಲ್ಲಿ ಆಸಕ್ತಿ ಇವೆಲ್ಲ. ಮನೆಯಲ್ಲಿ ಅವಕ್ಕೆಲ್ಲ ಮೂಗುದಾರ, ಏಯ್ ನೀನು ಎಲ್ಲ ಚಿತ್ರ ಬರ್ಕೊಂಡು ಕೂತ್ಕೊಂತೀಯ, ಸಂಗೀತ ಕಲ್ತ್ಕೊಂಡೇನು ಹೋಗ್ತೀಯ, ಕಚೇರಿ ಮಾಡೋಕ್ಕೆ ಹೋಗ್ತೀಯ, ವ್ಯಾಪಾರ ಮಾಡು ಅಂತೇಳಿ ಮನೆಯಲ್ಲಿ ಗಲಾಟೆ. ಆದರೆ ನನ್ನ ಮನಸ್ಸು ವ್ಯವಹಾರದಲ್ಲಿ ತೊಡಗಲಿಲ್ಲ. ಏನೋ ಅವರ ಜುಲುಮಿಗೆ ಒತ್ತಾಯಕ್ಕೆ ಅಂಗಡಿಯೊಳಗೆ ಇರ್ತಿದ್ದಿದ್ದು ವ್ಯಾಪಾರ ವ್ಯಾಪಾರ ಜನ್ಮ ಅಂತರ್ಗತವಾಗಿದ್ದು ಮಾಡ್ತಿದ್ದೆ. ಅದಕ್ಕೇನು ಕಲಿಬೇಕಾದ್ದಿಲ್ಲ ಅದು, ಯಾಕೆಂದರೆ ರಕ್ತಗತವಾಗಿ ಬಂದಿರೋವಂಥದ್ದು. ಹಾಗಾಗಿ ಈ ಬೇರೆ ವಿಚಾರಗಳಲ್ಲಿ ಆಸಕ್ತಿ ಬೆಳೀತಾ ಹೋಯಿತು. 1960ಕ್ಕೆ ಸಂಗೀತ ಪ್ರಾರಂಭ. ಆಮೇಲೆ ಅದಕ್ಕೆ ಮೊದಲು 1957ರಲ್ಲಿ ಸಿನಿಮಾ ಯಾವುದು, ರತ್ನಗಿರಿ ರಹಸ್ಯ ಅಂತ, ಅದರ ಹಾಡುಗಳೆಲ್ಲ ಬಾಯಿಪಾಠ ಮಾಡಿದ್ವಿ. ಅನುರಾಗದ ಅಮರಾವತಿ ಅಸಾಮಾನ್ಯ ಭಾಗ್ಯದ ರಾಶಿ, ನಮ್ಮ ಕಣ್ಣಾದ ಪ್ರೇಮದ ಜ್ಯೋತಿ, ಇದು ಬಾಯಿಗೆ ಬರ್ತಿತ್ತು. ಹೀಗೆ ಹಾಡುಗಳೆಲ್ಲ ಕಲ್ತ್ಕೊಂಡಿದ್ದಾಯಿತು, ಎಲ್ಲ ಆಯಿತು. ಏನಾಯಿತು, 1957ರಲ್ಲಿ ಹೊಸದುರ್ಗ ಪ್ರಥಮ ಗಣಪತಿ, ಅಲ್ಲಿ ಹರಿಕತೆಗಳು ಮತ್ತೊಂದು ಎಲ್ಲನೂ ಸಹ ಕೇಳುವಂಥ ಒಂದು ಸಂಪ್ರದಾಯ. ಮತ್ತು ಆ ಹರಿಕತೆ ದಾಸರ ಹಾರ್ಮೋನಿಯಂ ತಬಲ ಹೊತ್ಕೊಂಡು ಹೋಗಿ ಆ ಇದಕ್ಕೆ ತಲುಪಿಸಿ ಅವ್ರನ್ನ ಎಲ್ಲ ಮಾಡುತ್ತಿದ್ದ ಸರ್ವೀಸು. ಈ ರೀತಿ ಅದರಲ್ಲಿ ಮನಸ್ಸು ತೊಡಗಿತು.
ಇದು ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಒಂದಲ್ಲ ಒಂದು ರೀತಿ ಇಂಥ ಅನುಭವಗಳಾಗಿರುತ್ತೆ. ಆದರೆ ಈಗ ನಾನು ಹೇಳಬೇಕಾಗಿದೆ, ಹೇಳ್ತಾ ಇದ್ದೀನಿ. ಅಲ್ಲಿಂದ 1960ರಲ್ಲಿ ಸಂಗೀತ ಪ್ರಾರಂಭ ಆಯಿತು. 62ರಲ್ಲಿ ಕೊಳಲು ಅಭ್ಯಾಸ ಮಾಡಿದೆ. ಕೊಳಲು ನಾವು 3 ಜನ ಕಲ್ತ್ಕೊಳೋದಕ್ಕೆ ಶುರು ಮಾಡಿದ್ದು. ಅದರಲ್ಲಿ ನಾನೊಬ್ಬ ಕೊಳಲು ನನ್ನ ಇದಾಗೋಯಿತು, ನನ್ನ ಒಂದು ಕೊಳಲು ನನ್ನ ಇದಕ್ಕೆ ಸೇರ್ಕಂತು. ಇನ್ನಿಬ್ಬರು ಅವರು ಅಷ್ಟಾಗಿ ಅದನ್ನು ಬೆಳೆಸ್ಕೊಳ್ಳಿಲ್ಲ. ಅಲ್ಲಿಂದ ಕೊಳಲು ಕಲಿಬೇಕಾದ್ರೆ ನನಗೆ ಇನ್ನೊಂದು ಮಾರ್ಗದರ್ಶನ ಚನ್ನಗಿರಿ CK Shivalingappa ಅಂತೇಳಿ ಅವರೇ ನನಗೆ ಕೊಳಲು ಮಾರ್ಗದರ್ಶನ. ಅವರು ಕ್ಲಾರ್ನೆಟ್ ಭಾಳ ಚೆನ್ನಾಗಿ ನುಡಿಸೋರು ಮತ್ತು ಸ್ಯಾಕ್ಸಫೋನ್ ವಾದಕರವರು ಭಾಳ ಚೆನ್ನಾಗಿ ನುಡಿಸೋರು. ಅವರಿಂದ ನನಗೆ ಒಂದು ಪ್ರೇರಣೆ, ನೀನು ಅಲ್ಲಿ ಇಲ್ಲಿ ಕಥಾ ಕಾಲಕ್ಷೇಪ ಮತ್ತೊಂದು ನಡೆಯುವಂಥ ಕಡೆ ಶನಿದೇವರ ಕಥಾ ಕಾಲಕ್ಷೇಪ, ಅಲ್ಲಿಗೆ ಹೋಗು, ತಾಳ ಅಭ್ಯಾಸ ಆಗುತ್ತೆ, ಎಲ್ಲ ಅಭ್ಯಾಸ ಆಗುತ್ತೆ ಅಂತ ಒಂದು ಪ್ರೇರಣೆ ಕೊಟ್ಟರು. ಆ ಪ್ರಕಾರ ಶನಿದೇವರ ಕಥಾ ಕಾಲಕ್ಷೇಪಕ್ಕೆ ಹೋಗೋದಕ್ಕೆ ಶುರು ಮಾಡಿದೆ. ಅಲ್ಲಿಂದ ಅನೇಕರ ಸಂಗೀತ ಹಾಡೋರು ಮತ್ತೊಬ್ಬರು ಅವ್ರದ್ದೆಲ್ಲರ ಪರಿಚಯ, ಅವರೆಲ್ಲರ ಸಹವಾಸ, ಅವರೆಲ್ಲರೂ ಹಾಡಿದ್ದನ್ನು ಕೇಳೋದು. ನನಗೇನು ಹಾಡೋದಕ್ಕೆ ಬರ್ತಿರ್ಲಿಲ್ಲ, ತಾಳ ಒಂದು ಹಾಕ್ತಿದ್ದೆ ಗಟ್ಟಿಯಾಗಿ, ಅದು ಬಿಟ್ಟರೆ ಇನ್ನೇನಿಲ್ಲ, ಹಾಡೋದಕ್ಕೆ ಬರ್ತಿರ್ಲಿಲ್ಲ. ಕೊಳಲು ಒಂದು ಇಟ್ಕೊಂಡಿದ್ದೆ, ಸುಮ್ಮನೆ ಒಂದು ಚೂರು ಚೂರು ಸೈಡ್ ಕೊಡ್ತಿದ್ದೆ, ಅದನ್ನು ನುಡಿಸೋದಕ್ಕೆ ಭಯ. ಈ ರೀತಿ ಕಥಾಕಾಲಕ್ಷೇಪದಲ್ಲಿ ಇನ್ನೊಂದೇನು ವಿಶೇಷ ಅಂದರೆ, ಎಲ್ಲರನ್ನ ಶನಿವಾರ ನೋಡ್ತಿದ್ನಲ್ಲ, ನೋಡಿ ಹತ್ತಿರದ ಪರಿಚಯ ಮಾತಾಡಿಸ್ತಿದ್ದಿದ್ದು, ಮತ್ತೆ ಶನಿವಾರ ಯಾವಾಗ ಬರುತ್ತಪ್ಪ ಅಂಥೇಳಿ ಭಾನುವಾರದಿಂದ ಎಣಿಸ್ತಿದ್ದೆ ನಾನು. ಆ ರೀತಿ ಶನಿವಾರಕ್ಕೋಸ್ಕರ ಮೀಸಲಾಗಿತ್ತು ನನ್ನ ಒಂದು ಜೀವನ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕೆ ನಾವು ಆಧ್ಯಾತ್ಮ ಮಾರ್ಗ ಬ್ರಹ್ಮಜ್ಞಾನಕ್ಕೆ ಬರೋದಕ್ಕೆ ಕಾರಣವಾಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಇನ್ನು 66, 67ರಲ್ಲಿ ಅಮ್ಮನ ದೇಹಾಂತ್ಯವಾಯಿತು. ಅಮ್ಮನೇ ನನಗೆ ಆಧಾರ ಸ್ತಂಭ ಮನೆಯಲ್ಲಿ. ಯಾಕೆಂದರೆ ನಾನಿನ್ನು 7 ವರ್ಷದಲ್ಲಿದ್ದಾಗ ನಮ್ಮ ಅಪ್ಪನ ಕಳ್ಕಂಡೆ. ಅಲ್ಲಿಂದ ಅವರು ಅದೇ ಹೊಸದುರ್ಗದಲ್ಲಿ ಫಸ್ಟು ಹಾರ್ಟ್ ಅಟ್ಯಾಕ್ ಕೇಸ್ ಅನ್ನೋದು ಅದೇ ಮೊದಲನೇದು ನಮ್ಮಪ್ಪರದು. ಅಲ್ಲಿಂದ ನನಗೆ ಆರೋಗ್ಯದ ಬಗ್ಗೆನೂ ತುಂಬ ಭಯ. ನಮ್ಮಪ್ಪರಿಗೆ ಹಿಂಗಾಯ್ತಲ್ಲ, ನಾನು ಹೆಂಗೋ ಅಂತರಾಳದಲ್ಲಿ ಯಾರ ಹತ್ರ ಹೇಳ್ತಿರ್ಲಿಲ್ಲ ನನ್ನ ಮನಸ್ಸಿನಲ್ಲಿ. ಆದ್ದರಿಂದ ಆರೋಗ್ಯದ ಬಗ್ಗೆನೂ ಗಮನ ಕೊಡೋದಕ್ಕೆ ಶುರುವಾಯಿತು. ಅಲ್ಲಿಂದ ಯೋಗಾಸನಗಳು ಮತ್ತೊಂದು ಅವನ್ನೂ ಸ್ವಲ್ಪ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ಈ ರೀತಿ ನನ್ನ ಜೀವನ ಮುಂದುವರಿತು. ಇನ್ನು 68ರಲ್ಲಿ RSS ಸಂಪರ್ಕಕ್ಕೆ ಬಂದೆ. RSS ಇವತ್ತು ನಿಮಗೆ ಎಲ್ಲರಿಗೂ ಬಹಳ ಜನಕ್ಕೆ ಗೊತ್ತಿದೆ. ಅದು ದೇಶಭಕ್ತಿಗೋಸ್ಕರ ಮೀಸಲಾಗಿಟ್ಟು ಇರೋವಂಥ ಒಂದು ಸಂಸ್ಥೆ. ಅದಿನ್ನು ಅದರಲ್ಲಿ ಇದಿಲ್ಲ, ರಾಜಕೀಯ ಇಲ್ಲ, ಮತ್ತು ಯಾವುದೂ ಇಲ್ಲ. ಆ ರೀತಿ ಇವತ್ತಿಗೂ ಅದು ಅದೇ ರೀತಿ ಮುಂದುವರಿತಾ ಇದೆ. ಇನ್ನು ಅದರ ಸಂಪರ್ಕಕ್ಕೆ ಬಂದ ಹೊಸದರಲ್ಲಿ ನನ್ನ ಒಂದು ಮದುವೆ ಆಯಿತು. 13/3/1969ರಲ್ಲಿ ನನ್ನ ಮದುವೆ. ಆಮೇಲೆ ಏನಾಯಿತು, 1971 RSS camp ನಡೀತು, OTC ಅಂತ ಗೋಕಾಕ್ನಲ್ಲಿ. ಅದಕ್ಕೆ ಹೋಗುವಂಥ ಸಂದರ್ಭ ಬಂತು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗಿನ್ನ ಹಿರಿಯರು ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಅವರು ಸಹ ಥಿಯಾಸಫಿಕಲ್ ಮೆಂಬರ್ಸೇ. ಆವಾಗ ನನ್ನ ಬಳಿ ವಾದ ಅವ್ರದ್ದು, ನೀನು RSS ಹೋಗೋದು ನನಗಿಷ್ಟ ಇಲ್ಲ ಅಂತ. ನಾನು ಅವರಿಗೆ ಪ್ರಶ್ನೆ ಹಾಕಿದೆ, ನೀ ಹಾಗಾದರೆ ಅಡಿಯಾರ್ಗೆ ಹೋಗ್ತೀಯಲ್ಲ, ಅದು ಯಾಕೆ ಹೋಗ್ತೀಯ, ಬೇಡ ಹೋಗಬೇಡ, ನಾನು ಇದಕ್ಕೆ ಹೋಗಲ್ಲ, ನೀವು ಅದಕ್ಕೆ ಹೋಗ್ಬೇಡಿ ಅಂತೇಳಿ. ನಮ್ಮ ಅಣ್ಣವ್ರಿಗೆ ಕೋಪ ಬಂತು, ಎದ್ದು ಹೋಗ್ಬಿಟ್ರು. ಆಮೇಲೆ ಹೀಗೆ ಮುಂದುವರಿತಾ ಬಂತು. ಆಮೇಲೆ ಏನಾಯಿತು, ನನ್ನ RSS ಚಟುವಟಿಕೆ ಜಾಸ್ತಿ ಆಗುತ್ತೆ ಅಂತೇಳಿ 1972ರಲ್ಲಿ ವ್ಯಾಪಾರ ವಹಿವಾಟು ಮತ್ತೊಂದು ಇಬ್ಬರದು ವಿಭಾಗ ಆಯಿತು. ಆವಾಗ ಹೊಸದಾಗಿ ಬಂದಂಥ ಎಡರು ತೊಡರುಗಳನ್ನೆಲ್ಲ ಅನುಭವಿಸ್ತಾ, ಏಕೆಂದರೆ 1972 ವಯಸ್ಸೇನೋ ಆಗಿತ್ತು. ಈಗಿನ ಹುಡುಗರಿಗೆ ಲೆಕ್ಕ ಹಾಕಿದರೆ ನಂದದೇನು ವಯಸ್ಸು ಭಾಳನೇ ಜಾಸ್ತಿನೇ. ಆದರೆ ನಾನು ಈಗಿನ ಹುಡುಗರಿಗಿನ್ನ ಭಾಳ ಸುಮಾರಾಗಿದ್ದೆ ಅವಾಗ. ಯಾಕೆ ಅಂದರೆ ಮನೆ ಬಿಟ್ಟು ಆಚೆ ಹೋಗ್ತಾನೇ ಇರಲಿಲ್ಲಲ್ಲ, ಅಂಗಡಿ ಮನೆ ಅಷ್ಟೇ. ಹಾಗಾಗಿ ನನಗೆ ಧೈರ್ಯ ಇರಲಿಲ್ಲ, ಯಾವುದರಲ್ಲೂ ಮುನ್ನುಗ್ತಿರಲಿಲ್ಲ. ಆವಾಗ ಜೀವನದಲ್ಲಿ ಅನೇಕ ಎಡರು ತೊಡರುಗಳು ಬಂದು ಅವನ್ನೆಲ್ಲ ನಿಭಾಯಿಸಿದೆ. ಪರಮಾತ್ಮ ಗುರುಗಳು ಹಿಂದಿದ್ದಾರೆ, ಇವ್ರು ಹೇಳಿದಾರಲ್ಲ ಕಾಣದ ಗುರುಗಳು ಇದ್ದಾರೆ, ಅವ್ರನ್ನ ನಾವು ಕಾಣೋ ಪ್ರಯತ್ನ ಮಾಡಬೇಕು. ನಿಜವಾಗಲೂ ಆ ಒಂದು ದೈವ ಅನ್ನೋದು ನಮ್ಮ ಹಿಂದೆ ಇದೆ, ಮುಂದೆ ಇದೆ, ಪಕ್ಕದಲ್ಲಿದೆ, ಅಕ್ಕಪಕ್ಕದಲ್ಲೆಲ್ಲ ಕಡೆ ಇದೆ. ಅದನ್ನು ನಾವು ಕಾಣೋಂಥ ಪ್ರಯತ್ನ ಮಾಡಬೇಕು. ಆಮೇಲೆ ಈ ಎಡರು ತೊಡರುಗಳೆಲ್ಲ ನಿಭಾಯಿಸಿ ಒಂದು ವ್ಯವಹಾರದಲ್ಲೂ ಒಂದು ಮೈಗೂಡಿಸ್ಕೊಂಡು ಬಂದು ಮುಂದುವರಿಯಿತು. ಮುಂದುವರಿತಾ ಬಂದಾಗ ಏನಾಯಿತು, 28/10/91ಕ್ಕೆ ನಮ್ಮ ಅಣ್ಣವರ ದೇಹಾಂತ್ಯ ಸ್ವಸ್ಥಾನ ಸೇರಿದರು. ಆವಾಗ ನನಗೆ ಬ್ರಹ್ಮವಿದ್ಯಾ ಸಮಾಜದ ಸದಸ್ಯತ್ವನ ನಮ್ಮ ಇಬ್ಬರು ಬಂದರು, ಶೇಷಪ್ಪ ಶೆಟ್ಟರು, ಇನ್ನೊಬ್ಬರು ಅವಾಗ ಇದ್ದರು, ದಾವಣಗೆರೆಗೆ ಹೋದ್ರಲ್ಲ ಅವರು ಮೇಷ್ಟ್ರು,
ಇವರು ರಾಮಪ್ಪ, ರಾಮಪ್ಪ ಅರುವ ರಾಮಪ್ಪ.
ರಾಮಪ್ಪನವರು ಮತ್ತು ಶೇಷಪ್ಪ ಶೆಟ್ಟರು ಅವರಿಬ್ಬರು ಬಂದು ನನ್ನ ನೋಡಪ್ಪ ನಿಮ್ಮ ಅಣ್ಣವರು ಹೋಗ್ಬಿಟ್ರು, ನೀನು ಮೆಂಬರ್ ಆಗಬೇಕು ಅಂದರು. ನಾನು ಮಾತೇ ಆಡಲಿಲ್ಲ, ಹ್ಞೂ ಅಂದೆ, ಮೆಂಬರ್ ಆದೆ. 91ರಲ್ಲಿ ಮೆಂಬರ್ ಆದರೂ ಸಹ ನಾನೇನು ಅದಕ್ಕೇನು ಹೋಗ್ತಿರ್ಲಿಲ್ಲ. ಸುಮ್ಮನೆ ವರ್ಷ ವರ್ಷ 50 ರೂಪಾಯಿ ಕೇಳೋರು ಕೊಡ್ತಿದ್ದೆ, ಮೆಂಬರ್ ಆಗ್ತಿದ್ದೆ. ಹೀಗೆ ಮುಂದುವರಿಯಿತು. ಆಮೇಲೆ ನನಗಾಗಲೇ ಅಷ್ಟೊತ್ತಿಗೆ 3 ಮಕ್ಕಳು, ಎರಡನೇ ಮಗಳು, ಮೊದಲನೆಯವನು ಕುಮಾರ ಜ್ಯೇಷ್ಠ ಪುತ್ರ, ಎರಡನೇ ಮಗಳದು 92ರಲ್ಲಿ ಮದುವೆ ಆಯಿತು. ಆಮೇಲೆ 96ಕ್ಕೆ ಜ್ಯೇಷ್ಠ ಪುತ್ರನ ಮದುವೆ ಆಯಿತು. 2002ರಲ್ಲಿ ಕಿರಿಯ ಮಗನ ಮದುವೆನೂ ಆಯಿತು. 1995ಕ್ಕೆ ನಾನು ಕಟ್ಟಿಕೊಂಡಿದ್ದಂಥ ವ್ಯವಹಾರಗಳೆಲ್ಲ ಸಮಾಪ್ತಿಯಾಗೋ ಮಟ್ಟಕ್ಕೆ ಬಂತು. ಆವಾಗ ಅಂಗಡಿ ಹತ್ತಿರದ್ದಂಥ ಎಣ್ಣೆ ಅಂಗಡಿ ಒಂದು ದೊಡ್ಡ ಮಗನಿಗೆ ವಹಿಸ್ಕೊಟ್ಟು, ಇನ್ನು ಚಿಕ್ಕ ಮಗ ಬೆಂಗಳೂರು ಹೋದ ಅವರ ಅಕ್ಕನ ಮನೆಗೆ. ಅಲ್ಲಿಂದ ಅವನು ಕಂಪ್ಯೂಟ್ರ್ ಸಾಫ್ಟ್ವೇರ್ ಇಂಜಿನಿಯರಾಗಿ ಇವತ್ತು ಅಮೇರಿಕ ಸೇರಿದ್ದಾನೆ. ಇರಲಿ, ಹೀಗಾಗಿ ನನಗೆ ಜವಾಬ್ದಾರಿಯಲ್ಲೇ ನಿವೃತ್ತನಾದೆ. ಈಗ ಬೇಕಾಯಿತು, ಯಾಕೆಂದರೆ ಇವೆಲ್ಲ ಹಿನ್ನೆಲೆ ಇತ್ತಲ್ಲ, ಬ್ಯಾಕ್ಗ್ರೌಂಡು, ಹೊರಗಡೆ ಕ್ಲಬ್ಗೆ ಹೋಗೋದಾಗಲಿ, ಇನ್ಯಾವುದೋ ಸಿನಿಮಾ ಹುಡ್ಕೊಂಡು ಹೋಗೋದಾಗಲಿ, ಮತ್ತೆಲ್ಲ ಬೇರೆ ಊರಿಗೆ ಹೋಗಿ ಮಜಾ ಟ್ರಿಪ್ ಹಾಕ್ಕೊಂಡು ಹೋಗೋದಾಗಲಿ, ಯಾವುದೂ ಇಲ್ಲ, ಏನೇನೂ ಇಲ್ಲ. ಮನಸ್ಸಿಗೆ ಬೇಕಾಯ್ತಲ್ಲ, ಆವಾಗ ಸಿಕ್ತು ನಮಗೆ.
SSY knowledge. SSY ಸ್ವಲ್ಪ ಥಿಯಾಸಫಿಗೆ ಹತ್ತಿರ, ಆದರೆ ಅದರದ್ದೇ ಆದಂಥ ಕಲ್ಪನೆಗಳು ಬೇರೆ ಇದ್ದಾವೆ, ಇರಲಿ. ಆದರೆ ಅದು ಸಹ ಬ್ರಹ್ಮಜ್ಞಾನದ್ದೇ. ಆ SSY ಶಿಕ್ಷಣದಿಂದ ನನಗೆ ಇನ್ನೂ ಸ್ವಲ್ಪ ಮನಸ್ಸು ಆಳವಾದ ಒಂದು ವಿಚಾರ ತಿಳ್ಕೋಬೇಕು, ಮುಂದುವರಿಬೇಕು, ಅದರ ಬಗ್ಗೆ ಅಧ್ಯಯನ ಮಾಡಬೇಕು ಅನ್ನೋ ಆಸಕ್ತಿ ಉಂಟಾಯಿತು. ಆವಾಗ ನಮಗೆ ಅಲ್ಲಿ SSY ನಡೀತಾ ಇತ್ತು, ಪಕ್ಕದಲ್ಲೇ ಥಿಯಾಸಫಿದು ಸೇರ್ತಾಯಿದ್ರು. ಅಲ್ಲಿ ನಂಜುಂಡ ಶೆಟ್ಟರು ಬಂದರು. ಆ ನಂಜುಂಡ ಶೆಟ್ಟರ ಮೂಲಕ ನನಗೆ ಸಾಕಷ್ಟು ಬೋಧನೆಗಳು ಸಿಕ್ತು ಮತ್ತು ನನ್ನನ್ನು ಒಂದು ಉತ್ತಮವಾದ ಈ ಮಾರ್ಗಕ್ಕೆ ತಂದಿದ್ದೇನೆ ನಂಜುಂಡ ಶೆಟ್ಟರು ಅಂದರೆ ತಪ್ಪಿಲ್ಲ. ಆ ರೀತಿ ನನ್ನನ್ನು ಬಹಳ ಉತ್ತಮನಾದ ಮಾರ್ಗದರ್ಶನಕ್ಕೆ ಕೊಂಡೊಯ್ದು ಈ ದಾರಿ ಬಹಳ ಒಳ್ಳೆಯದು, ನೀನು ಮುಂದುವರಿ ಅಂಥೇಳಿ ಕೈ ಬಿಟ್ಟರು. ನಾನು ಎಷ್ಟು ಮಟ್ಟಿಗೆ ಮುಂದುವರಿತಾ ಇದ್ದೀನೋ ಗೊತ್ತಿಲ್ಲ ನನಗೆ, ಅಂತೂ ಅದರಲ್ಲಿ ಮನಸ್ಸು ತೊಡಗಿಸ್ಕೊಂಡಿದ್ದೀನಿ. ಇನ್ನು ಈಗ ಸಂಗೀತ ಆಗಲಿ, ಕೊಳಲಾಗಲಿ, ಚಿತ್ರಕಲೆ ಆಗಲಿ, ಮತ್ತೊಂದು ಹಾಳು ಹರಟೆ ಹೊಡೆಯೋದಾಗಲಿ, ಇನ್ಯಾವುದೂ ಮನಸ್ಸಿಗೆ ಬೇಕಾಗಿಲ್ಲ. ಕೇವಲ ಆಧ್ಯಾತ್ಮಿಕ ಗ್ರಂಥಗಳು ಮತ್ತು ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಅರಣ್ಯ ಇದು ರಾಮಾಯಣ, ಮಹಾಭಾರತ, ಭಾಗವತ ಎಲ್ಲ ಪುಸ್ತಕಗಳಿದ್ದಾವೆ. ಜೊತೆಗೆ ನಮ್ಮ JK ಅವರ ಪುಸ್ತಕಗಳು ಇಟ್ಕೊಂಡಿದ್ದೀನಿ. ಇನ್ನು ಸಾಹಿತ್ಯ ಸಾಕಷ್ಟು ಥಿಯಾಸಫಿಕಲ್ ಸೊಸೈಟಿ ಅಂದರೆ ಬ್ರಹ್ಮಜ್ಞಾನ ಸಮಾಜದ್ದು ಪುಸ್ತಕಗಳು ಇಟ್ಕೊಂಡಿದ್ದೀನಿ. ಅವನ್ನು ಅಧ್ಯಯನ ಮಾಡ್ತಾ ಇರ್ತೀನಿ. ಹೀಗೇನಾದರೂ ಮಾತಾಡಪ್ಪ ಅಂದಾಗ ಎರಡು ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಬಿಟ್ಟರೆ ನಂದು ಇನ್ನೇನು ಇದೊಂದು ಮಾಡೋ ಪ್ರಯತ್ನ, ಯಾವುದೋ ವೀಡಿಯೋಗಳು ಮಾಡೋ ಪ್ರಯತ್ನ ಒಂದು ಇಟ್ಕೊಂಡಿದ್ದೀನಿ, ಅದನ್ನು ಮಾಡ್ತಾ ಇರ್ತೀನಿ. ಈ ರೀತಿ ಮನಸ್ಸು ಪೂರ್ತಿ ಥಿಯಾಸಫಿಕಲ್ ಸೊಸೈಟಿನಲ್ಲಿ ಬೆಳೀತಾ ಇದೆ. ಇನ್ನೂ ಚಿಗುರಬೇಕು, ಇದರಲ್ಲಿ ಬೆಳಿಬೇಕು, ಭಾಳ ಉತ್ತಮವಾದ ಮಾರ್ಗದರ್ಶನ ಪಡಿಬೇಕು. ನಮಗೆ ಸುಕೃಷ್ಣಮೂರ್ತಿಯವರಂತೂ ಜೀವನ ಎಂಬುದು ಜೀವನ ಯೋಗ, ಅದರ ಬಗ್ಗೆನೇ ಒಂದು ಗ್ರಂಥ ಇದೆ. ಜೀವನ ಅಂದ್ರೇನು ಅನ್ನೋದು ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ನಾವೇನು ಜೀವಿಸ್ತೀವಿ, ಲೌಕಿಕವಾದ ಜೀವನ ಅದೇ ಅಂತ ತಿಳ್ಕೊಂಡಿದ್ದೀವಿ, ಇದು ಅಲ್ಲವೇ ಅಲ್ಲ. ಇದನ್ನು ಬಿಟ್ಟು ಮುಂದಕ್ಕೆ ಜೀವನ ಆಧ್ಯಾತ್ಮ ಜೀವನ ಇದೆ, ಅದರಲ್ಲಿ ಮುಂದುವರಿಯುವಂಥ ಪ್ರಯತ್ನ ಮಾಡಬೇಕು. ಅದರಲ್ಲಿ ಮನಸ್ಸು ಸ್ಥಿರವಾಗಬೇಕು. ಆ ಸ್ಥಿರವಾಗಬೇಕು ಅದರಲ್ಲಿ ಅಂದರೆ ಇಲ್ಲಿ ಲೌಕಿಕವಾದ ಆಸೆ ಆಶೋತ್ತರಗಳನ್ನು ನಾವು ಕಳ್ಕೋಬೇಕಾಗಿದೆ. ಈ ರೀತಿಯ ಒಂದು ಪ್ರಯತ್ನ ನಮಗಿನ್ನೆಲ್ಲೂ ಸಿಗಲ್ಲ. ಥಿಯಾಸಫಿಕಲ್ ಸೊಸೈಟಿನಲ್ಲಿ ಮಾತ್ರ ಈ ಜ್ಞಾನ ನಮಗೆ ಬೋಧನೆ ಆಗುತ್ತೆ. ಇಲ್ಲಿ ಬಂದವರೆಲ್ಲರೂ ಸಹ ಉತ್ತಮವಾದ ಒಂದು ಮಾರ್ಗದರ್ಶನದಲ್ಲೇ ತೊಡಗುತ್ತೀರಿ. ಎಲ್ಲರೂ ಸಹ ಸಮಯಕ್ಕೆ ಸರಿಯಾಗಿ ಎಲ್ಲಿ ಏನು ಕೆಲಸ ಮಾಡಬೇಕು, ಕೂತ್ಕೋಬೇಕು, ಟಿಫನ್ ಕೊಟ್ಟರು ತಿಂದ್ವಿ, ಊಟಕ್ಕೆ ಕರೆದ್ರು ಹೊರಟ್ವಿ, ಉಪನ್ಯಾಸಗಳು ಮಾಡ್ತಾಯಿದ್ದಾರೆ ಕೇಳ್ತಾ ಇದ್ದೀವಿ ಅನ್ನೋಂಥ ಒಂದು ಸಂಪ್ರದಾಯನ ಬೆಳೆಸ್ಕೊತಾ ಇದ್ದೀವಿ. ಇಂಥ ಒಂದು ಉತ್ತಮವಾದ ನಮಗೆ ಒಂದು ವ್ಯವಸ್ಥೆ ಇನ್ನೆಲ್ಲೂ ಸಿಗಲ್ಲ. ಎಲ್ಲೂ ಸಿಗಲ್ಲ ಅಂದರೆ ಎಲ್ಲೂ ಸಿಗಲ್ಲ. ಯಾಕೆಂದರೆ ನಾನು ಎಲ್ಲದರಲ್ಲೂ ಇದ್ದೀನಲ್ಲ, ಎಲ್ಲೂ ಸಿಗಲ್ಲ. ಇನ್ನು ನಮಗೆ ಮನಸ್ಸಿಗೆ ಖುಷಿ ಕೊಡುವಂಥದ್ದು ಅಂದರೆ ಸತ್ಸಂಗಗಳು ಬೇರೆವು. ಸತ್ಸಂಗ ಒಳ್ಳೆಯ ವಿಚಾರ, ಒಳ್ಳೆಯ ವಿಚಾರ, ಕಥಾ ಕಾಲಕ್ಷೇಪ ಮತ್ತೊಂದು ಇಂಥವು. ಆ ಸತ್ಸಂಗದಲ್ಲಿ ಸಹ ಮನಸ್ಸು ತೊಡಗಿಸ್ಕೋಬೋದು. ಆದರೆ ಅದಕ್ಕಿಂತ ಥಿಯಾಸಫಿದು ನಮ್ಮನ್ನು ಒಂದು ಉತ್ತಮವಾದ ಮಾರ್ಗಕ್ಕೆ ಕೊಂಡೊಯ್ಯುವಂಥದ್ದು. ಆದ್ದರಿಂದ ಇದರಲ್ಲಿ ನಾವು ಮುಂದುವರಿಯೋದಕ್ಕೆ ಭಾಳ ಚೆನ್ನಾಗಿದೆ ಒಂದು ವಾತಾವರಣ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡಿ ತಮ್ಮಲ್ಲಿ ಧನ್ಯವಾದಗಳನ್ನು ಕೇಳುತ್ತೇನೆ.
ಸೋದರ ಸುಬ್ಬಣ್ಣನವರು ಎಷ್ಟು ಸಾಧನೆ ಮಾಡಿದ್ದಾರೆ ಅಂದರೆ ಶ್ರೇಷ್ಠವಾದ 100ಕ್ಕೂ ಹೆಚ್ಚು ಅಧ್ಯಯನವನ್ನು, ಪುಸ್ತಕಗಳ ಅಧ್ಯಯನವನ್ನು ಅವರು ಮಾಡಿದ್ದಾರೆ. ಅವರು ಬ್ರಹ್ಮವಿದ್ಯಾ ಸಮಾಜದ ಅದರಲ್ಲೇ ಒಂದು ಉನ್ನತ.